Belagavi ಜಿಲ್ಲೆ ಅಥಣಿ ತಾಲೂಕು ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಕರ್ನಾಟಕ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲಾತಿ ವರದಿಯನ್ನು ಜಾರಿಗೆ ತರುವಲ್ಲಿ ವಿಳಂಬ ಮಾಡುತ್ತಿದ್ದು, ಮಾದಿಗ ಸಮುದಾಯ ರಾಜ್ಯದಲ್ಲಿ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರುವ ಹಿನ್ನೆಲೆಯಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದು ತುಳಿತಕ್ಕೊಳಗಾಗಿದೆ.
ಯಾವ ಮಟ್ಟಿಗೆ ಬಂದ್ ನಿಂತಿದೀವಿ ನಾವು ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ. ನಾನು ಒಂದ್ ಮನವಿ ಮಾಡ್ಕೋತೀನಿ, ದಯವಿಟ್ಟು ನಮ್ಮ ಮಾದಿಗ ಸಮಾಜದಿಂದ ಸಾಕಷ್ಟು ನಿಮಗೆ ವೋಟ್ ಬಂದಿದಾವ್. ಸಾಕಷ್ಟು ನಾವು ಮಾದಿಗ ಸಮಾಜ ಲೀಡರ್ಸ್, ಕಾರ್ಯಕರ್ತರು ಸಾಕಷ್ಟು ಪಾರ್ಟಿಗಾಗಿ ಕೆಲಸ ಮಾಡಿದೀವಿ.
ಸಾಮಾಜಿಕ ನ್ಯಾಯಕ್ಕಾಗಿ ಸುಮಾರು ಮೂರು ದಶಕಗಳಿಂದ ಹೋರಾಟ ಮಾಡ್ತಾ ಬಂದಿದೆ.
ಮತ್ತೆ ನಮ್ಮಲ್ಲಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸದ್ಯ ಇಬ್ರು ಸಚಿವರು ಇದ್ದಾರೆ.
ಹೀಗಾಗಿ ಒಳ ಮೀಸಲಾತಿ ಜನಸಂಖ್ಯೆ ಅನುಗುಣವಾಗಿ ತ್ವರಿತವಾಗಿ ನಾಳೆ ನಡೆಯುವ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರಬೇಕೆಂದು ತಮಟೆ ಚಳವಳಿ ಮೂಲಕ ಅಥಣಿ ಬಿಜಾಪುರ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಥಣಿ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮನವಿ ಸಲ್ಲಿಸಲಾಯಿತು.
ಎಲ್ಲ ರೀತಿ ನಾವು ಕಾಂಗ್ರೆಸ್ ಸೇವೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಜನಗಣತಿ ಕಾಂಗ್ರೆಸ್ ಸರ್ಕಾರನು ತಂದಿದ್ರು. ಈಗ ಪರಮೇಶ್ವರ್ ಸಾಹೇಬ್ರ ಆಗಿರ್ಬೋದು, ಎಚ್ ಸಿ ಮಹದೇವಪ್ಪ ಸರ್ ಆಗಿರಬಹುದು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆಗಿರ್ಬೋದು, ಕೆ ಎಚ್ ಮುನಿಯಪ್ಪ ಸಾಹೇಬ್ರ ಆಗಿರ್ಬೋದು, ಆರ್ ಬಿ ತಿಮ್ಮಾಪುರ ಸಾಹೇಬ್ರ ಆಗಿರ್ಬೋದು, ಸತೀಶ್ ಅಣ್ಣ ಜಾರಕಿಹೊಳಿ ಆಗಿರ್ಬೋದು, ಎಲ್ಲಾ ಶಾಸಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಜನಗಣತಿ ತಂದಾಗ ನಮ್ಮ ಮಾದಿಗ ಸಮಾಜದ್ದು ಜನಸಂಖ್ಯೆ ಜಾಸ್ತಿ ಕೊಟ್ಟಿದೆ.
ಇದೇ ಸಂದರ್ಭದಲ್ಲಿ ರಾಜೇಂದ್ರ ಐಹೊಳೆ, ಸುನೀತಾ ಐಹೊಳೆ, ಹನುಮಂತ ಅರ್ತಾವರ, ರಾಜು ರಾಜಾಂಗಲೆ, ಪ್ರಕಾಶ್ ಹೆಗ್ಗನ್ನವರ್, ಪ್ರಮೋದ್ ಹಿರೇಮನಿ, ಪರಶುರಾಮ ಅವಳೆ, ಶಂಕರ ಮುರಗುಂಡಿ, ಕುಮಾರ್ ಗಸ್ತಿ, ಪರಶು ಮುರಗುಂಡಿ, ಸಂತೋಷ್ ಹಾದಿಮನಿ, ಮಂಜು ಹೋಲಿಕಟ್ಟಿ, ಮಾದೇವಿ ಹೋಲಿಕಟ್ಟಿ, ಬಸು ಹೋಲಿಕಟ್ಟಿ, ಆನಂದ್ ಹೋಲಿಕಟ್ಟಿ, ಮಾದೇವ ಮಾದಿ, ಸುಕುಮಾರ ಮೊಳೆಕರ, ನಾಗಪ್ಪ ಹಲಗಿ, ಅನಿಲ್ ತಳವಾರ, ಮಹಾವೀರ್ ಆಚಾರಟ್ಟಿ, ಶಂಕರ್ ಹಿರೇಮನಿ, ಸುದೀಪ್ ಐಹೊಳೆ, ಚಿಕ್ಕಪ್ಪ ಕಾತ್ರಾಳ, ಜಾನಕಿ ದೇವರಮನಿ, ಅಜಿತ್ ಬೆಲ್ಲಾಂಕಿ ಹಾಗೂ ಸಮಾಜದ ಹಿರಿಯರು ಹಾಗೂ ಯುವಕರು ಮುಂತಾದವರು ಭಾಗವಹಿಸಿದರು.
ಈಗ ಜಾಸ್ತಿ.
ಜಿಲ್ಲಾ ವರದಿಗಾರರು ಚಿಕ್ಕಪ್ಪ ಮಾದರ್.
Belagavi ಯವರ ವತಿಯಿಂದ ಆಗಮಿಸಿರುವಂತಹ ಎಲ್ಲ ಇಲ್ಲಿ ನಮ್ಮ ಹನುಮಂತ್ ಅರ್ಗೂರ್ ಅವರೇ, ರಾಜೇಂದ್ರ ಐಹೊಳೆ ಅವರೇ, ಸುನೀತಾ ಐಹೊಳೆ ಅವರೇ, ರಾಜಂಗಳೆ ಅವರೇ, ಮಂಜು ಹಳ್ಳಿಕಟ್ಟೆ ಅವರೇ, ವಕೀಲರಾಗಿರುವಂತಹ ಕುಮ ಹಿರೇಮನಿ ಅವರೇ, ಕುಮಾರ್ ಗಸ್ತಿಯವರೇ ಮತ್ತು ಉಳಿದ ಎಲ್ಲ ಭಾಳಷ್ಟು ಮುಖಂಡರು ಬಂದಿದ್ದೀರಿ. ತಮ್ಮ ಒಂದು ಏನಿವತ್ತು ನಾಗಮೋಹನ್ ದಾಸ್ ನೀಡಿರುವ ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡೋ ಕುರಿತು ತಾವೊಂದು ಮನವಿಯನ್ನು ತಾವೆಲ್ಲ ಅರ್ಜಿ ಮೂಲಕ ಸಲ್ಲಿಸಿದಿರಿ. ಸೊ ಈ ಒಳ ಮೀಸಲಾತಿ ಅನ್ನೋ ಬೇಡಿಕೆ ಇದು ಇವತ್ತಿಂದಲ್ಲ, ಭಾಳ ವರ್ಷದಿಂದ ಯಾವುದೇ ಅರ್ಹ ವ್ಯಕ್ತಿಗಳಿಗೆ ಮೀಸಲಾತಿಯಿಂದ ವಂಚಿತ ಆಗಬಾರ್ದು, ಎಲ್ಲರಿಗೂ ಅದು ತಲುಪಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ತಮ್ಮದು ಹೋರಾಟ ಇದೆ. ಅದರ ಅದರ ಅನುಗುಣವಾಗಿ ಸರ್ಕಾರನೂ ಸ್ಪಂದಿಸಿದೆ. ಸೊ ಈಗ ಏನು ಅದನ್ನು ಜಾರಿ ಕುರಿತು ತಾವು ಕೊಟ್ಟಿದ್ದೀರಿ, ಇದನ್ನು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕಳಿಸುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ ಅಂತ ಈ ಮೂಲಕ ತಮಗೆ ಭರವಸೆ.